ವಿದೇಹಾಪರಿ ಚಾಲವೋನಿ ಪ್ರಪಂಚ ಮುಮುಕ್ಷು ಜನಾಲಾಗಿ ಅಧ್ಯಾತ್ಮ ಚರ್ಚಾ ಕರೋನಿ ಬಹುಲೋಕ ಜೇ ಮೇಳವೀತಿ ನಮಸ್ಕಾರ ತ್ಯಾ ಬ್ರಹ್ಮಚೈತನ್ಯ ಮೂರ್ತಿ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ, ಶ್ರೀರಾಮ ಸಮರ್ಥ. ಸರ್ವ ಸದ್ಭಕ್ತರಲ್ಲಿ ಸವಿನಯ ವಿನಂತಿ. ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಅನುಗ್ರಹದಿಂದ ಹಾಗೂ ಅವರದೇ ಆದ ಸಂಕಲ್ಪದಿಂದ ನಾವು ಈಗಾಗಲೇ ಆಜೀವನ ಪರ್ಯಂತ 3,500 ಜಪ ಮಾಡುವ, ಅದೇ ರೀತಿ ಪ್ರತಿ ದಿವಸ ಒಂದು ಪ್ರವಚನ ಓದುವ ಹಾಗೂ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಚರಿತ್ರೆಯ ಒಂದೆರಡು ಪುಟ ಓದುವ ಸಂಕಲ್ಪ ಮಾಡಿರುತ್ತೇವೆ, ಮಾಡುತ್ತೇವೆ ಮತ್ತು ಮಾಡಲೇಬೇಕು. ಈ ಸಂದರ್ಭದಲ್ಲಿ ನನಗೆ ಅನಿಸುವುದೇನೆಂದರೆ, ನಾವು ಮೇಲಿಂದ ಮೇಲೆ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ನಾಮಸ್ಮರಣೆಯ ಬಗ್ಗೆ, ಭಗವಂತನ ಬಗ್ಗೆ, ಪರಮಾರ್ಥದ ಬಗ್ಗೆ ಹೇಳಿರುವ ದಿವ್ಯವಾದ ವಿಚಾರಗಳನ್ನು ನಾವು ಕೇಳಬೇಕು, ಓದಬೇಕು, ಪುನಃ ಪುನಃ ಅದನ್ನು ಮನನ ಮಾಡಬೇಕೆಂಬ ಸದ್ಭಾವನೆಯಿಂದ ನಾವು ಅವರ ಚರಿತ್ರೆಯಲ್ಲಿಯ ದಿವ್ಯ ವಿಚಾರಗಳನ್ನು ಹಾಗೂ ಅವರ ಪ್ರವಚನಗಳಲ್ಲಿಯ ದಿವ್ಯ ವಿಚಾರಗಳನ್ನು, ಅದೇ ರೀತಿಯಾಗಿ ಅವರ ಬೋಧವಚನಗಳಲ್ಲಿಯ ದಿವ್ಯ ವಿಚಾರಗಳನ್ನು ಹಾಗೂ ಇನ್ನೂ ಅನೇಕ ಸಂದರ್ಭಗಳಲ್ಲಿಯ ದಿವ್ಯ ವಿಚಾರಗಳನ್ನು ನಿಮ್ಮೆಲ್ಲರಿಗೆ ಈ ಮಾಧ್ಯಮದ ಮೂಲಕವಾಗಿ ನಿವೇದಿಸಬೇಕೆಂಬ ಕಳಕಳಿಯಿಂದ ನಾವು ಇಂದು ಶ್ರೀ ಕ್ಷೇತ್ರ ನೇಮಾವರದಲ್ಲಿದ್ದುಕೊಂಡು, ನರ್ಮದೆಯ ತಟಾಕದಲ್ಲಿ ಇದ್ದುಕೊಂಡು, ಸಿದ್ಧೇಶ್ವರ ಭಗವಂತನ ದಿವ್ಯ ಸಾನ್ನಿಧ್ಯದಲ್ಲಿದ್ದುಕೊಂಡು, ಶ್ರೀ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿದ್ದುಕೊಂಡು ಈ ಕಾರ್ಯಕ್ರಮವನ್ನು ಉಪಕ್ರಮಿಸುತ್ತಿರುತ್ತೇವೆ. ಆದ್ದರಿಂದ ನಾವು ತಿಳಿಸಿದ ದಿವಸ ರಾತ್ರಿ 10:30ಕ್ಕೆ ನೀವು ಈ ಮೂಲಕವಾಗಿ ಪ್ರಕಟವಾಗುತ್ತಿರುವ ವಿಚಾರಗಳನ್ನು ಶ್ರವಣ ಮಾಡಬೇಕು, ಅದನ್ನು ಚಿಂತನೆ ಮಾಡಬೇಕು, ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ಇವೆಲ್ಲವುಗಳ ಮುಖ್ಯವಾದ ತಾತ್ಪರ್ಯವೇನೆಂದರೆ ನಮಗೆ ನಾಮಸ್ಮರಣೆಯಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಅಭಿರುಚಿ ನಿರ್ಮಾಣವಾಗಬೇಕು. ನಿಜವಾಗಿ ಹೇಳಬೇಕೆಂದರೆ ನಾಮದ ವ್ಯಸನವಾಗಬೇಕು. ಅದಕ್ಕೂ ಮುಂದೆ ಹೋಗಿ ಹೇಳಬೇಕೆಂದರೆ ನಮ್ಮ ಜೀವನದಲ್ಲಿ ನಮಗೆ ನಾಮದ ಹುಚ್ಚು ಹಿಡಿಯಬೇಕೆಂಬುದೇ ನಮ್ಮ ಕಳಕಳಿಯಾಗಿರುತ್ತದೆ. ಆದ್ದರಿಂದ ಇಂದು ಶ್ರೀ ಮಹಾರಾಜರು ಭಗವಂತನ ನಾಮದ ಬಗ್ಗೆ ಹೇಳಿದ ದಿವ್ಯ ವಿಚಾರ ಮಾಲಿಕೆಯ ಮೊದಲನೇ ವಿಚಾರವನ್ನು ತಮ್ಮೆಲ್ಲರಿಗೆ ನಿವೇದಿಸುತ್ತಿರುತ್ತೇವೆ.
ಈ ಎಲ್ಲ ವಿಚಾರಗಳು ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಚರಿತ್ರೆ ಹಾಗೂ ವಾಂಗ್ಮಯ ಗ್ರಂಥಗಳಿಂದ ಆಯ್ದುಕೊಂಡವುಗಳಾಗಿರುತ್ತವೆ. ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ಗೋಂದಾವಲೆಯಲ್ಲಿ ಇರುವಾಗ ಶ್ರೀರಾಮನಾಮದ ಮಹತ್ವ, ಸಗುಣೋಪಾಸನೆಯ ಮಹತ್ವ ಹಾಗೂ ಅನ್ನದಾನ, ಗೋರಕ್ಷಣೆಗಳ ಮಹತ್ವ ಹೇಳುತ್ತಿದ್ದರು. ಅದೇ ರೀತಿ ಅವರು ವೈದಿಕ ಕರ್ಮಾನುಷ್ಠಾನಗಳಿಗೂ ಅಷ್ಟೇ ಮಹತ್ವ ಕೊಡುತ್ತಿದ್ದರು. ಅದಕ್ಕನುಗುಣವಾಗಿ ಸಂದರ್ಭಾನುಸಾರ ವೈದಿಕ ಕರ್ಮಾನುಷ್ಠಾನಗಳನ್ನು ಮಾಡಿಸುತ್ತಿದ್ದರು. ಅದರಂತೆ ಅವರು ಒಮ್ಮೆ ಗಾಯತ್ರಿ ಪುರಶ್ಚರಣ ಮಾಡಿಸಿದಾಗ ಅನೇಕ ಊರುಗಳಿಂದ ಬಂದ ವೈದಿಕ ವಿದ್ವಾಂಸರು ಸೇರಿದ್ದರು. ಶ್ರೀ ಮಹಾರಾಜರು ನಾಮದ ಮಹತ್ವವನ್ನು ತಮ್ಮ ಮುಂದೆ ಇರುವ ಸದ್ಭಕ್ತರಿಗೆ ಒತ್ತಿ ಒತ್ತಿ ಹೇಳುವುದು ಆ ವೈದಿಕ ವೃಂದಕ್ಕೆ ಸಹನೆಯಾಗುತ್ತಿರಲಿಲ್ಲ. ಅವರೆಲ್ಲರೂ ಸೇರಿ ಒಂದು ಸಭೆ ಕರೆದು ಅದರಲ್ಲಿ ಶ್ರೀ ಮಹಾರಾಜರನ್ನೇ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ಅದರಲ್ಲಿ, ಅಂದರೆ ಆ ಸಭೆಯಲ್ಲಿ, ರಾಮನಾಮವು ವೈದಿಕ ಮಂತ್ರವಾಗಿರುವುದಿಲ್ಲ, ಅದು ಕೇವಲ ವೇದವಿಹಿತ ಕರ್ಮಾನುಷ್ಠಾನಗಳಲ್ಲಿ ಅಧಿಕಾರ ಇಲ್ಲದ ಜನರಿಗಾಗಿ ಇರುತ್ತದೆ. ಆದ್ದರಿಂದ ನೀವು ಈ ರೀತಿ ಅದಕ್ಕೆ ಇಷ್ಟೊಂದು ಹೆಚ್ಚಿಗೆ ಮಹತ್ವ ಕೊಟ್ಟು ಹೇಳಬಾರದು, ಅಥವಾ ಅದು ವೇದವಿಹಿತವಾದದ್ದೆಂಬುದನ್ನು ಸಿದ್ಧ ಮಾಡಿ ತೋರಿಸಬೇಕು ಎಂದು ಹೇಳಿದಾಗ ಶ್ರೀ ಮಹಾರಾಜರು ಅತ್ಯಂತ ಶಾಂತವಾಗಿ ಹಾಗೂ ಸರ್ವಜ್ಞತೆಯ ಆತ್ಮವಿಶ್ವಾಸದಿಂದ ಈ ಕೆಳಗಿನ ವಿಚಾರಗಳನ್ನು ಹೇಳಿದರು. ತಾವು ನನಗೆ ಮಹತ್ವ ಕೊಡಬೇಡಿರಿ, ಆದರೆ ಶ್ರೀ ಜ್ಞಾನೇಶ್ವರ ಮಹಾರಾಜ, ಶ್ರೀ ತುಕಾರಾಮ್ ಮಹಾರಾಜ, ಅಲ್ಲದೆ ಶ್ರೀ ಸಮರ್ಥ ರಾಮದಾಸ ಸ್ವಾಮಿ ಮುಂತಾದ ಯಾವ ಶ್ರೇಷ್ಠ ಸಂತರ ಹೆಸರಿನಲ್ಲಿ ನಾನು ನಾಮದ ಬಗ್ಗೆ ಹೇಳುತ್ತೇನೆಯೋ ಆ ಸಂತರು ವೇದ ಬಾಹ್ಯವಾದದ್ದನ್ನು ಮಾತನಾಡಲು ಶಕ್ಯವೇ ಇಲ್ಲ. ವೇದಗಳಿಗೆ ಅಗೋಚರವಾದ ಪರಮಾತ್ಮ ಸ್ವರೂಪವನ್ನು ಸಂತರು ತದ್ರೂಪತೆಯಿಂದ ತಿಳಿದುಕೊಂಡಿರುತ್ತಾರೆ. ನಾಮದ ಬಗ್ಗೆ ಶ್ರುತಿ ಪ್ರಮಾಣವೇ ಬೇಕಾಗಿದ್ದರೆ ಅಥರ್ವಣ ವೇದಾಂತರ್ಗತ ಕಲಿಸಂತರಣೋಪನಿಷತ್ತನ್ನು ನೋಡಬೇಕು ಎಂದು ಹೇಳಿ ರಾಮಶಾಸ್ತ್ರಿ ಗಿಜರೆ ಅವರಿಗೆ ಆ ಉಪನಿಷತ್ತಿನ ಪೋಥಿ ಅಂದರೆ ಗ್ರಂಥ ತೆಗೆದುಕೊಂಡು ಬರಲು ಹೇಳಿದರು. ಪೋಥಿ ಅಂದರೆ ಗ್ರಂಥ ತೆಗೆದುಕೊಂಡು ಬಂದ ಮೇಲೆ ಅದನ್ನು ಓದಲು ಹೇಳಿದರು. ಆಗ ಅದರಲ್ಲಿಯ ಸರ್ವಶ್ರುತಿ ರಹಸ್ಯ ಗೋಪ್ಯಂ ತತ್ ಶೃಣು ಏನ ಕಲಿಸಂಸಾರಂ ತರಿಷ್ಯಸಿ ಭಗವದಾದಿ ಪುರುಷಸ್ಯ ನಾರಾಯಣಸ್ಯ ನಾಮೋಚ್ಚಾರಣ ಮಾತ್ರೇಣ ನಿರ್ಧೂತ ಕಲಿಹಿ ಭವತಿ ನಾತಃ ಪರತರೋಪಾಯ ಸರ್ವವೇದೇಶು ದೃಶ್ಯತೆ ನಾಸ್ಯ ವಿಧಿ ಸರ್ವದಾ ಶುಚಿಃ ಅಶುಚಿ ವಾ ಪಠನ್ ಕೋಪಿ ಸಾಯುಜ್ಯತಾಮೀತಿ ಯದಾ ಸಾರ್ಧತ್ರಿಕೋಟಿರ್ಜಪತಿ ತದಾ ಪೂತೋ ಭವತಿ ಸದ್ಯೋ ಮುಚ್ಯತೆ ಎಂಬ ಮಂತ್ರವನ್ನು ಓದಿ ತೋರಿಸಿದರು. 3.5 ಕೋಟಿ ಜಪ ಮಾಡಿದವರು ಕೂಡಲೇ ಪವಿತ್ರರಾಗಿ ಹೋಗುತ್ತಾರೆ ಮತ್ತು ಇದೇ ಜನ್ಮದಲ್ಲಿಯೇ ಅವರು ಬಂಧ ಮೋಕ್ಷ ಹೊಂದುತ್ತಾರೆಂಬುದು ಶ್ರೀ ಮಹಾರಾಜರ ಉಪನಿಷತ್ತಿನ ಮುಖ್ಯವಾದ ಅಭಿಪ್ರಾಯವಾಗಿತ್ತು. ಶ್ರೀ ಮಹಾರಾಜರು ಮತ್ತೆ ವೇದಗಳು ಭಗವಂತನ ವರ್ಣನೆ ಮಾಡುತ್ತವೆ, ನಾಮವೂ ಕೂಡ ಭಗವಂತನದೇ ಅಸ್ತಿತ್ವವನ್ನು ಪ್ರಕಟಪಡಿಸುತ್ತದೆ. ಪ್ರತಿಯೊಂದು ವೇದ ಮಂತ್ರದ ಆರಂಭದಲ್ಲಿ ಹರಿಹಿ ಓಂ ಇರುವುದು ಇದು ನಾಮವೇ ಆಗಿರುತ್ತದೆ. ವೇದವು ಅನಾದಿಯಾಗಿರುವಂತೆ ನಾಮವೂ ಅನಾದಿಯಾಗಿರುತ್ತದೆ. ವೇದವು ಅಪೌರುಷೇಯವಾಗಿರುವಂತೆ ನಾಮವೂ ಅಪೌರುಷೇಯವಾಗಿರುತ್ತದೆ. ವೇದವು ಅನಂತವಾಗಿರುವಂತೆ ನಾಮವೂ ಅನಂತವಾಗಿರುತ್ತದೆ. ಪ್ರತ್ಯಕ್ಷ ಶಿವನು ನಾಮ ತೆಗೆದುಕೊಂಡಿದ್ದರಿಂದ ಅದು ಅನಾದಿ ಸಾಧನವಾಗಿರುತ್ತದೆ. ಉಳಿದ ಸಾಧನೆ ಹಾಗೂ ವೈದಿಕ ಕರ್ಮಗಳಿಗೆ ಆಹಾರ ವಿಹಾರಗಳ ಬಂಧನವಿರುತ್ತವೆ. ಭಗವಂತನ ನಾಮಕ್ಕೆ ಅವು ಇರುವುದಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಸಂಯಮದ ಬಂಧನಗಳು ಶಿಥಿಲವಾಗುತ್ತಿರುವುದರಿಂದ ಸಂತರು ಕಳವಳದಿಂದ ನಾಮ ತೆಗೆದುಕೊಳ್ಳಿರೆಂದು ಹೇಳಿರುತ್ತಾರೆ. ನಾಮವು ಆಗಂತುಕವಾಗಿರುವುದಿಲ್ಲ. ಆದಿನಾರಾಯಣನು ವೇದ ಹೇಳುವಾಗ ಉಚ್ಚಾರ ಮಾಡಿದ ಓಂಕಾರವೇ ನಾಮವಾಗಿರುತ್ತದೆ. ಆದ್ದರಿಂದ ತಾವೆಲ್ಲರೂ ನಾಮ ತೆಗೆದುಕೊಳ್ಳಬೇಕೆಂಬುದು ನನ್ನ ಕಳಕಳಿಯ ವಿನಂತಿಯಾಗಿರುತ್ತದೆ. ಇಷ್ಟೇ ಅಲ್ಲದೆ ತಾವು ನಾಮ ತೆಗೆದುಕೊಂಡರೆ ಮಾತ್ರ ಎಲ್ಲ ವೇದಗಳ ನಿಜವಾದ ಅರ್ಥವು ತಿಳಿಯುತ್ತದೆಂಬುದು ನನ್ನ ಆತ್ಮವಿಶ್ವಾಸವಾಗಿರುತ್ತದೆ ಅಂದರು. ಶ್ರೀ ಮಹಾರಾಜರು ಭಾಷಣ ಮಾಡುತ್ತಿರುವಾಗ ಒಂದು ಕಡೆಗೆ ಇವರ ಲೀನತೆ ಹಾಗೂ ಇನ್ನೊಂದು ಕಡೆಗೆ ನಾಮದ ಬಗ್ಗೆ ಇರುವ ಆತ್ಮವಿಶ್ವಾಸ, ಒಂದು ಕಡೆಗೆ ಮಾತಿನ ಸರಳತೆ ಹಾಗೂ ಇನ್ನೊಂದು ಕಡೆಗೆ ಸ್ವಾನುಭವದ ತೇಜ ಮತ್ತು ಭಗವಂತನ ನಿಷ್ಠೆಯ ದೃಢತೆ, ಒಂದು ಕಡೆಗೆ ವಾದದ ಕುಶಲತೆ ಹಾಗೂ ಇನ್ನೊಂದು ಕಡೆಗೆ ಪರಂಪರೆಯ ಬಗ್ಗೆ ಇರುವ ಆದರ, ಇವುಗಳನ್ನು ನೋಡಿ ವಿಪ್ರಸಭೆಯು ಅವರ ವಿಚಾರಗಳಿಂದ ಅತ್ಯಂತ ಪ್ರಭಾವಿತವಾಗಿ ಅವರ ವಿಚಾರಗಳ ಕಡೆಗೆ ಹೊರಳಿತು. ಅಲ್ಲಿ ಸೇರಿದ ಬಹಳಷ್ಟು ಜನ ವಿಪ್ರರು ಅತ್ಯಂತ ಆದರದಿಂದ, ಗೌರವದಿಂದ, ಭಕ್ತಿ ಶ್ರದ್ಧೆಯಿಂದ ಶ್ರೀ ಮಹಾರಾಜರಿಂದ ನಾಮ ತೆಗೆದುಕೊಂಡರು. ಜಾನಕಿ ಜೀವನ ಸ್ಮರಣ ಜೈ ಜಯ ರಾಮ.